ಕಾಶ್ಮೀರದ ಪಹಲ್ಗಾಮದಲ್ಲಿ ನಡೆದಂಥ ಭಾರತ ಪ್ರಜೆಗಳ ಏನು ಹೋಮ ಆಯಿತು ಅದರ ವಿರುದ್ಧ ನಮ್ಮ ದೇಶದ ಪ್ರಧಾನಮಂತ್ರಿಗಳು ತೆಗೆದುಕೊಂಡ ನಿರ್ಣಯ ಮುಂದಿನ ಒಂದು ಭದ್ರತೆ ವ್ಯವಸ್ಥೆಯಲ್ಲಿ ಭಾರತ ದೇಶವನ್ನು ಸದೃಢ ಮಾಡಲಿಕ್ಕೆ ಇಂತಹ ಘಟನೆಗಳು ಮೇಲಿನ ಮೇಲೆ ಆಗಬಾರ್ದು ಅನ್ನೋಂಥ ಕಾರಣದಿಂದ ಭಾಳಷ್ಟು ಒಳ್ಳೆ ಹೆಜ್ಜೆಗಳನ್ನ ಪ್ರಧಾನಮಂತ್ರಿ ತೆಗೆದುಕೊಂಡಿದ್ದಾರೆ ಅದಕ್ಕಾಗಿ ಪೂರ್ವವಾಗಿ ಏನೇನು ಮಾಡಬೇಕು ಅಂತಕ್ಕಂಥ ನಿರ್ಣಯದಲ್ಲಿ ಕೂಡ ಈ ಭಾರತ ಇರ್ತಕ್ಕಂಥ ಪಾಕಿಸ್ತಾನಿಯರನ್ನು ಮೊದಲು ಹೊರಗೆ ಹಾಕಬೇಕು ಅಂತಕ್ಕಂಥ ನಿರ್ಣಯ ಮಾಡಿದ್ರಿಂದ ಇವತ್ತು ನಾವು ಭಾರತೀಯ ಜನತಾ ಪಕ್ಷ ಇಡೀ ಭಾರತ ದೇಶದಂಥ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಅದೇ ರೀತಿ ಬಿಜಾಪುರದಲ್ಲಿಯೂ ಕೂಡ ಅಂಥ ಯಾವುದಾದ್ರೂ ಪ್ರಕರಣಗಳಿದ್ದರೆ ಜಿಲ್ಲಾಧಿಕಾರಿಗಳು ಕೂಡಲೇ ಅದು ತನಿಖೆ ಪ್ರಾರಂಭಿಸಿ ಅವರನ್ನ ಹೊರಗೆ ಹಾಕ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಂತ ಮನವಿಯನ್ನು ಇವ ಜಿಲ್ಲಾಧಿಕಾರಿಗೆ ನಾವು ಸಲ್ಲಿಸಿದ್ದೀವಿ ಭಾರತ ಸರ್ಕಾರ ಮಾನ್ಯ ಪ್ರಧಾನಿಗಳು ನಿರ್ದೇಶಿಸಿದಂತೆ ದೇಶದಲ್ಲಿರುವಂಥ ಪಾಕಿಸ್ತಾನಿ ಪ್ರಜೆಗಳು ವಿಸಾ ಪಡೆದಂಥವ್ರು ವಿಸಾ ಮೀರಿದಂಥವ್ರನ್ನ ವಾಪಸ್ ಪಾಕಿಸ್ತಾನಕ್ಕೆ ಕಳುವಂಥ ನಿರ್ಧಾರಕ್ಕೆ ಇವತ್ತು ದೇಶದಲ್ಲಿ ಎಲ್ಲ ಕಡೆಯನ್ನು ಇರುವಂಥ ಅಕಸ್ಮಾತ್ ಸರ್ಕಾರದ ಕಣ್ಣು ತಪ್ಪಿಸಿ ಏನಾದರೂ ನೆಲೆಸಿದರೆ ಅವರನ್ನು ಹುಡುಕಿ ಅವ್ರಂಥವ್ರನ್ನು ಸರ್ಕಾರ ಕ್ರಮ ತಗೊಳ್ಳಿಕ್ಕೆ ಇವತ್ತು ಏನೊಂದು ನಮ್ಮ ಭಾರತೀಯ ಜನತಾ ಪಕ್ಷ ಮನವಿಯನ್ನು ಮಾಡಿದೆ ವಿಜಯಪುರದಲ್ಲಿ ಕೂಡ ಅಂಥ ಪ್ರಜೆಗಳು ಇರುವಂಥ ಸಂಶಯ ನಮ್ಮ ಭಾರತೀಯ ಜನತಾ ಪಕ್ಷಕ್ಕಿದೆ ಅಂಥದ್ದು ಏನಾದರೂ ಇದ್ದರೂ ಅವ್ರನ್ನ ಹುಡುಕಿ ಎಲ್ಲಾದರೂ ಹಳೆ ಕಾಲದಿಂದ ವಾಸಿಸಿದ್ರು ವಿಸಾ ಮುಗಿದಿತ್ತು ಅಂದ್ರೆ ಅಂಥವ್ರ ಮೇಲೆ ಕ್ರಮ ತಗೊಂಡು ಅವರನ್ನು ಹೊರಗೆ ಹಾಕಿ ಅವ್ರ ಮೇಲೆ ಕಾನೂನು ಕ್ರಮ ನಾವು ಭಾರತೀಯ ಜನತಾ ಪಕ್ಷ ಒತ್ತಾಯ ನೆರವಿನಿಂದ ಪಾಕಿಸ್ತಾನ ಸೇನೆ ಇಡೀ ದಾಳಿಯ ಯೋಜನೆಯನ್ನು ರೂಪಿಸಿ ಇಂಥ ಬರ್ಬರ್ ಹತ್ಯಾಕಾಂಡವನ್ನು ಅಂಗೀಕರಿಸಿಕೊಳ್ಳಲಾಗಿದೆ ಇಡೀ ದೇಶ ಅತ್ಯಂತ ದೊಡ್ಡ ಆಘಾತಗೊಳಗಾಗಿದೆ ಹಾಗೂ ಜಗತ್ತಿನ ಎಲ್ಲಾ ದೊಡ್ಡ ಶಕ್ತಿಶಾಲಿ ರಾಷ್ಟ್ರಗಳು ಭಾರತಕ್ಕೆ ನಿಲ್ಲುವುದಾಗಿ ಘೋಷಿಸಿವೆ ಸನ್ಮಾನ್ಯ ಪ್ರಧಾನಮಂತ್ರಿ ಅಡಿಗೆ ಕೊಡುತ್ತಿದ್ದರು ಅವರನ್ನು ಹಾಗೂ ಅವರಿಗೆ ಪ್ರೇರಣೆ ನೀಡಿದವರ ದುಂಡವನ್ನು ಚೆಂಡಾಡುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ ಪ್ರಧಾನಿಗಳು ಭಾರತೀಯ ಜನಪಡೆ ನಮ್ಮೆಲ್ಲರಿಗೂ ತಿಳಿದೇ ಇದೆ ನಮ್ಮ ಸೇನಾಪಡೆಗಳು ಉಗ್ರರನ್ನು ನಾಶ ಮಾಡೇ ತೀರುತ್ತವೆ ಎಂಬ ವಿಶ್ವಾಸವಿದೆ ದೇಶದ ಇಡೀ ಒಂದು ಕೋಟಿ ಜನರ ಸನ್ಮಾನ ಸಿಂಧೂ ನದಿ ನೀರಿನ ಒಪ್ಪಂದಕ್ಕೆ ಹಾಡಿ ಐತಿಹಾಸಿಕ ನಿರ್ಣಯ ತೆಗೆದುಕೊಂಡಿದೆ ಮಾತ್ರವಲ್ಲದೆ ಪಾಕಿಸ್ತಾನ ಎಲ್ಲಾ ರಾಜ್ಯದ ಕಡಿತಗೊಳಿಸಿ ಹತ್ತೊಂಬತ್ತು ನಲವತ್ತಾರು ವಿದೇಶಗಾರ ಕಾಯ್ದೆಗೆ ವಿಶೇಷ ಅಧಿಕಾರ ನೀಡಿ ದೀರ್ಘಾವಧಿ ಹಾಗೂ ರಾಜತಾಂತ್ರಿಕ ಮತ್ತು ಅಧಿಕೃತ ವೀಸಾಗಳನ್ನು ಹೊರತುಪಡಿಸಿ ಪಾಕಿಸ್ತಾನಿ ಪ್ರಜೆಗಳಿಗೆ ಭಾರತ ವಿತರಣೆಯನ್ನು ಪ್ರಜೆಗಳನ್ನು ಗುರುತಿಸಿ ನಮ್ಮ ಜಿಲ್ಲೆಯಲ್ಲಿರುವ ಅಕ್ರಮವಾಗಿ ನಿಲ್ಲಿಸುತ್ತಿರುವ ಪಾಕಿಸ್ತಾನಿಗಳು ಅಧಿಕೃತ ದಾಖಲೆಗಳಲ್ಲದೆ ಮಾನ್ಯರೇ ರದ್ದಾಗಿರುವ ವೀಸಾಗಳು ಹಾಗೂ ಅಮಾನತಿರುವ ವೀಸಾಗಳನ್ನು ಹೊಂದಿರುಕೊಂಡು ವಾಸಿಸುತ್ತಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ಗುರುತಿಸಬೇಕೆಂದು ಮನವಿ ಮಾಡುತ್ತೇವೆ ಇದು ಅನಾಯಕವಾಗಿ ಕಾರ್ಯನಿರ್ವಹಿಸುತ್ತಿ ಒಂದು ರಾಷ್ಟ್ರೀಯ ನಿರ್ದೇಶನಗಳನ್ನು ಪಾಲಿಸಿ ಜನರ ವಿಶ್ವಾಸವನ್ನು ಬಲಗೊಳಿಸಿ ಹಾಗೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಮತ್ತು ನಾಳೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪಾಕಿಸ್ತಾನ ಪ್ರಜೆಗಳು ಯಾರಾದರೂ ಇದ್ದಲ್ಲಿ ಸಾರ್ವಜನಿಕರು ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಬೇಕು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಪಾಕಿಸ್ತಾನ ಪ್ರಜೆಗಳು ಎಲ್ಲಿ ಇದ್ದಾರ ಅವ್ರನ್ನ ಹುಡುಕಿ ಹೊರಗೆ ಹಾಕುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಕೇಂದ್ರ ಸರ್ಕಾರವನ್ನು ನಿರ್ಣಯ ತೆಗೆದುಕೊಂಡಂಥ ಅನೇಕ ರಾಜ್ಯದ ಕೆಲವು ಮುಖ್ಯಮಂತ್ರಿಗಳು ಅದರ ಬಗ್ಗೆ ಅಸಡ್ಡೆಯನ್ನು ತೋತಾ ಇದ್ದಾರೆ ತೋರಿಸ್ತಾ ಇದ್ದಾರೆ ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಾಪುರ ಜಿಲ್ಲಾ ಘಟಕದ ವತಿಯಿಂದ ಪಾಕಿಸ್ತಾನ ಪ್ರಜೆಗಳು ಎಲ್ಲೇ ಇದ್ದರೂ ಕೂಡ ಅವ್ರನ್ನ ಹುಡುಕಿ ಹೊರಗೆ ಹಾಕಬೇಕು ಅನ್ನುವಂಥದ್ದನ್ನು ಯಾಕೆ ಈ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ಧರ್ಮದ ಆಧಾರದ ಮೇಲೋ ಹತ್ತು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ದೇಶ ಇಬ್ಬಾಗಾದಾಗ ಪಾಕಿಸ್ತಾನ ಅವ್ರಿಗೆ ಬಿಟ್ಟು ಕೊಟ್ಟು ಕೊಟ್ಟು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಪಾಕಿಸ್ತಾನ ಭಾರತ ಎಷ್ಟೇ ಒಂದು ಒಳ್ಳೆ ರೀತಿಯಿಂದ ಬಾಂಧವ್ಯ ಇಟ್ಕೊಳ್ಬೇಕಂದ್ರೂ ಸಹಿತ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಸ್ ಪ್ರಯಾಣ ಮಾಡೋ ಮೂಲಕ ಅವರಲ್ಲಿ ಒಳ್ಳೆಯ ಬಾಂಧವ್ಯವನ್ನು ನಿರ್ಮಾಣ ಮಾಡಬೇಕಂತರೂ ಕೂಡ ಬಸ್ ಪ್ರಯಾಣ ಮುಗಿಸಿ ಬರೋ ಬರೋದೊಳಗಾಗಿ ಬಾಂಬನ್ನು ಹಾಕ್ತಾ ಇದಾರೆ ಈ ರೀತಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಪಾಕಿಸ್ತಾನ ಭಾರತದ ಜೊತೆಗೆ ಒಳ್ಳೆ ರೀತಿಯಿಂದ ವ್ಯವಹಾರ ಮಾಡ್ತಾ ಇಲ್ಲ ಹೇಳೋದೊಂದು ಮಾಡೋದನ್ನು ಮಾಡ್ತಾ ಇದೆ ಹೀಗಾಗಿ ಇವತ್ತ ಪಿಓಕೆ ಅನ್ನೋದು ಅಜಾದ್ ಕಾಶ್ಮೀರ್ ಅಂತ ಏನು ಹೇಳ್ತಾ ಇದಾರೆ ಭಾರತ ಇವತ್ತಿಸಿದ ಅನ್ನು ನಮ್ಮದಲ್ಲಿ ಮಾಡ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಸೈನ್ಯ ಎಲ್ಲ ಸಜ್ಜಾಗ್ತಾ ಇದೆ ಆದ್ರ ಭಾರತದೊಳಗಿರ್ತಕ್ಕಂತ ಯಾರು ಪಾಕಿಸ್ತಾನ ಪ್ರಜೆಗಳದಾರ ದುರ್ದೈವ ಅಂದ್ರೆ ಭಾರತ ದೇಶದೊಳಗ ಪಾಕಿಸ್ತಾನ ಧ್ವಜವನ್ನ ಹಾಕಿ ಬದಿ ತಿದ್ದಬೇಕಾದ್ರೆ ಸುಡಬೇಕಾದ್ರೆ ಈ ದೇಶದ ಅನ್ನ ಈ ದೇಶದ ನೀರು ಉಪ್ಪು ತಿಂದು ಕೆಲವು ಕುಚೋದ್ಯೋಗಿಗಳು ಆ ಪಾಕಿಸ್ತಾನ ಧ್ವಜವನ್ನು ಮುತ್ತು ಕೊಟ್ಟು ಅದನ್ನ ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದನ್ನ ಯಾವುದೇ ಜಿಲ್ಲೆಯದೊಳಗೆ ಆದರೂ ಕೂಡ ಅವ್ರನ್ನ ಬೇಗ ಆದಷ್ಟು ಶೀಘ್ರದಲ್ಲಿ ಬಂಧಿಸಿ ಮತ್ತು ಅವ್ರ ಮ್ಯಾಗ ಕ್ರಮ ತಗೋಬೇಕು ಯಾವ ಪಾಕಿಸ್ತಾನ ಧ್ವಜಕ್ಕೆ ಪ್ರೀತಿ ಮಾಡ್ತಾ ಇರ್ತಕ್ಕಂಥದ್ದು ಪಾಕಿಸ್ತಾನದ ಬಗ್ಗೆ ಧ್ವಜ ಇರ್ತಕ್ಕಂಥ ಗೌರವ ತೋರಿಸ್ತಕ್ಕಂಥ ವ್ಯಕ್ತಿಗಳಿದ್ರೆ ಅವ್ರು ಪಾಕಿಸ್ತಾನಕ್ಕೆ ಹೋಗ್ಲಿ ಪಾಕಿಸ್ತಾನ ಹೋಗಿಸ್ ಕರ್ಕೊಂಡಿರ್ಲಿಕ್ಕೋದ್ರು ಅಲ್ಲಿ ಹೋಗಿ ಸಾಯ್ಲಿ ಆದ್ರೆ ಇಲ್ಲಿ ಭಾರತದ ನೆಲದಲ್ಲಿ ನಿಂತು ಪಾಕಿಸ್ತಾನದ ಬಗ್ಗೆ ಪ್ರೀತಿ ಇರ್ತಕ್ಕಂಥ ಯಾವುದೇ ವ್ಯಕ್ತಿ ಇದ್ರು ಕೂಡ ಭಾರತೀಯ ಜನತಾ ಪಾರ್ಟಿ ಅದನ್ನು ಖಂಡಿಸ್ತದ ಅದರ ಸಲುವಾಗಿ ಇವತ್ತ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನು ಕೊಡ್ತಾ ಇದ್ದೇವೆ